ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ TheKumarBlaze. So ಈ ವಿಡಿಯೋ ಬಂದು ಪಾರ್ಟ್ ಟು ಆಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಪಾರ್ಟ್ ಒನ್ನು ಈ ಪ್ಲೇಲಿಸ್ಟಲ್ಲಿದೆ, ಸೊ ನೋಡ್ಕೊಂಬನ್ನಿ, ಯಾರು ನೋಡ್ಕೊಂಡಿಲ್ಲ. ಸೊ ಈ ವಿಡಿಯೋನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಆಲಲ್ಲಿ ಸೆಟ್ ಮಾಡ್ಕೊಳ್ಳಿ. ಇವಾಗ ವ್ಲಾಗ್ ಒಳಗಡೆ ಹೋಗೋಣ ಬನ್ನಿ ಗೈಸ್.
ಇಲ್ಲಿ ಹೋಗ್ಯಾರ ಒಬ್ಬ ಬ್ರದರ್, ಇಲ್ಲಿ ಹೋಗ್ಬಿಡ್ದ
ಸೊ ಕೆ ಬೆಸ್ ಈ ಪಾಯಿಂಟ್ ತೋರಿಸ್ಕೋ ಈ ಪಾಯಿಂಟ್ ತೋರ್ಸೋಕ್ಕೋಸ್ಕರನೇ ಅಲ್ಲಿದ್ದ ಮೇಲೆ ಅಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದೆ. ಏನಕ್ಕಪ್ಪ ಅಂದರೆ ಆ್ಯಕ್ಚುಲಿ ನಮ್ಮ ಫ್ರೆಂಡು ಬರಲ್ಲ ಅಂತ ಆಗಂಗಿಲ್ಲ. ಅಂದರೆ ನಿನ್ನೆ ಸೈಕಲೆಲ್ಲ ಹೊಡೆದು ಸುಸ್ತಾಗಿದ್ದೀವಿ ಇಬ್ಬರು ಕೂಡ. ಹೊಸಪೇಟೆ ಬಿಟ್ಟು ಸೈಕಲ್ ಹೊಡೆದಿದ್ವಲ್ಲ, ಸೊ ಅದಕ್ಕೋಸ್ಕರ ಸುಸ್ತಾಗಿತ್ತು. ಆದರೂ ಏನೋ ಒಂದು ಪಾಯಿಂಟ್ ವ್ಯೂ ಪಾಯಿಂಟ್ ಚೆನ್ನಾಗೈತೆ ತೋರ್ಸೋಣ ಅಂತಂದು ಅವನ್ನ ಕರ್ಕೊಂಡು ನಾನು ಬಂದಿದ್ದೀನಿ ಮೇಲೆ. ಸೊ ಇವಾಗೆಲ್ಲ ಮೇಲೆ ವ್ಯೂ ಪಾಯಿಂಟ್ ಎಲ್ಲ ನೋಡ್ಕೊಂಡ್ವಿ. ಇವಾಗ ಏನಿದ್ರು ಕೆಳಗಡೆ ಹೋಗೋದು, ಕೆಳಗಡೆ ಏನೇನೈತೆ ಅದೆಲ್ಲ ತೋರ್ಸೋದು.
ಗೋರಮ್ಮ.
ಆ ಕಡೆನಾ ಏನೈತೆ ಅಲ್ಲಿ? ಏ ಆ ಕಡೆ ಫ್ಯಾನ್ ಐತಲ್ಲ ಅಲ್ಲಿ, ಆ ಕಡೆ ಫ್ಯಾನ್ ಹತ್ರ ಐತೆ. ಸೊ ಓಕೆ ಬೆಸ್, ಇಲ್ಲಿ ಇದೊಂದು ರೌಂಡ್ ಐತೆ. ಓಕೆ, ಮೇಲೆ ಮೇಲ್ಗಡೆ ಒಂದು ಆ ಕಡೆ ವ್ಯೂ ಪಾಯಿಂಟ್ ಆಪೋಸಿಟ್ ಬಂದು ಒಂದು ಸರ್ಕಲ್ ಐತೆ. ಇಲ್ಲಿ ಯಾವುದೋ ಒಂದು ಆಫೀಸ್ ಐತೆ, ಇದೇನು ಆಫೀಸ್ ಅಂತ ಗೊತ್ತಿಲ್ಲ ನನಗೂ ಕೂಡ. ಬಟ್ ಈ ಕಡೆ ಮುಂದೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಫ್ಯಾನ್ ಹತ್ರ ಐತೆ, ಅದು ಕಾಣಿಸುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಕಾಣಿಸುತ್ತೆ. ಫ್ಯಾನ್ ಎಷ್ಟು ಹತ್ರ ಐತೆ ನೋಡೋದು?
ಹ್ಮ್
ಆ ಫ್ಯಾನ್ ಹತ್ರ ಹೋಗಿಯಾ ನೀನು? ಕೆಳಗಡೆ ಅಲ್ಲಿ ಒಂದು ದಾರಿ ಐತೇನಾ?
ಅದಲ್ಲೇ ಇದು ಬ್ರೋಡ್ ಇದು.
ಓ ರೋಡ್ ಏನಿದು? ಹಾಂ ಓಕೆ. ಸೊ ಈ ಕಡೆ ಬಂದು ರೋಡ್ ಐತೆ, ಆ ಕಡೆ ಸ್ಟೆಪ್ ಐತೆ, ನನಗೂ ಗೊತ್ತಿದ್ದಿಲ್ಲ. ಇವಾಗ ಕೆಳಗಡೆ ಹೋಗೋಣ ಈಗ ರೋಡಾಗ?
ಹೋಗೋಣ ಅಂದ್ರೆ ಇದು ನೋಡಿಲ್ಲ.
ಹಾಂ ಹಾಂ ರೋಡಾಗ ನೋಡಿಲ್ಲವ, ಇದೊಂದು ಎಕ್ಸ್ಪ್ಲೋ ಅಲ್ಲೇ ಹೋಗ್ಬೇಕಿತ್ತು ನಾವು, ಅಲ್ಲೇ ಅದೇ ಈಸಿ ಇಳಿತಿದ್ವಿ.
ಎಲ್ಲಿ ಇನ್ನು ಏನೋ ಇಳಿಜಪ್ಪ ಇಲ್ಲಿ ದುಃಖತೆ.
ಹಾಂ ಸೊ ಓಕೆ ಬೆಸ್, ಇವಾಗ ಬಂದು ಬರ್ತಾ ಸ್ಟೆಪ್ಪಲ್ಲಿ ಬಂದ್ವಿ. ಸೊ ಇವಾಗ ಹೋಗೋದು ಯಾವ್ದ್ರಪ್ಪ ಅಂದರೆ ಇಲ್ಲಿ ಬಸ್ ಬರುತ್ತೆ ಮೇಲೆ, ಅದೇ ರೋಡಲ್ಲಿ ನಾವು ನಡ್ಕೊಂತ ಕೆಳಗಡೆ ಇಳಿಬೇಕು ಇವಾಗ. ಬಟ್ ಸಖತ್ತೈತೆ ಇಲ್ಲೆಲ್ಲ ನೇಚರ್ ಗೀಚರ್. ಅಲ್ಲಿದ್ದ ಆ ಕಡೆ ಎಲ್ಲ ಟ್ರೆಕ್ಕಿಂಗ್ ಮಾಡಿ ಎನರ್ಜಿ ಎಲ್ಲ ಹೋಗ್ಬಿಟ್ಟೈತೆ. ಇಷ್ಟು ಅಂದರೆ ಇಳ್ಜಾಪಲ್ಲಿ ಸ್ಲೋ ಹಂಗೆ ಹಂಗೆ ಹೋಗ್ತಿದ್ವಿ. ಓಕೆ, ಮುಂದೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಸೊ ಕೆ ಬೆಸ್ ಏನಪ್ಪ ಅಂದ್ರೆ ಅಲ್ಲಿ ರೋಡ್ನಾಗ ಹೋಗಕ್ಕೆ ರೋಡ್ನಲ್ಲಿ ಹೋಗ್ಬೇಕಂದ್ರೆ ಭಾಳ ದೂರ ಆಗುತ್ತಂತೆ. ಸೊ ಅದಕ್ಕೋಸ್ಕರ ಇಲ್ಲೇ ಮತ್ತೆ ಟ್ರೆಕ್ಕಿಂಗ್ ಮಾಡ್ಕೊಂತ ಇಳಿತೈತಿವಿ. ಸೊ ಇದು ಮಾತ್ರ ಕಲ್ಲು ಜರಿತಾ ಐತೆ. ಸ್ಟೆಪ್ಸ್ ಇದೆ, ಬಟ್ ಸ್ಟೆಪ್ಸಲ್ಲಿ ಹೋದರೆ ಇದಕ್ಕಿಂತ ದೂರ ಆಗುತ್ತೆ. ಅಂದರೆ ಟ್ರೆಕ್ಕಿಂಗ್ ಮಾಡೋದಕ್ಕಿಂತ ಸ್ಟೆಪ್ಸಲ್ಲಿ ಹೋಗೋದು ದೂರ ಆಗುತ್ತೆ.
ಏ ಕೈ ನೋಡು ಹೋಗ.
ಸೊ ಅದಕ್ಕೋಸ್ಕರ ಬೇಡಪ್ಪ, ನೀನು ಬೇಕಾದ್ರೆ ಸ್ಟೆಪ್ಪಾಗಿ ಬಾ, ನಾನು ಇಲ್ಲೇ ಈಸಿ ಆಗುತ್ತೆ. ಮತ್ತೆ ಯಾವನ ಅಷ್ಟೊಂದು ದೂರ ಹೋಗ್ಬೇಕು ಅಷ್ಟೇ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಅಷ್ಟೇ ಟ್ರೆಕ್ಕಿಂಗ್ದಾಗೆ. ಹೋಗ್ ಹೋಗ್ ಹೋಗ್, ಕಾಲೆಲ್ಲ ಜಾರ್ತೈತಲ್ಲ ಗುರುದು. ನಾನು ಹಿಂಗೆ ಗಿಡ ಹಿಡ್ಕಂತ ಹೋಗ್ಬಿಡ್ನಪ್ಪ ಸುಮ್ಮನೆ. ಆ್ಯಕ್ಚುಲಿ ಈ ಥರ ಗಿಡ ಇರೋದು ಹೆಲ್ಪ್ ಆಗ್ತೈತೆ. ಓ ಓ ಜಸ್ಟ್ ಓ ಏ ಹಿಡ್ಕರೋ, ಗಿಡ ಹಿಡ್ಕ ಎಲ್ಕ ಹೋಗ್ತೀವಿ ನೋಡಿ ಪಕ್ಕ. ಸ್ಟೆಪ್ ಬಂದು ಬಾ ಇಲ್ಲಿ.
ಕುಮಾರ್ ಲೆಜೆಂಡ್ ಇಲ್ಲಿ ಬಾ, ಇಲ್ಲಿ ಹೋಗ್ತಿ ಸೀದಾ
ಇಲ್ಲೈತೆ ಬಾ.
ಇಲ್ಲಿ.
ಹ್ಞೂ ಅದೇ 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 ದಾರಿ. ಓ ಓ ಓ ಬ್ರೇಕ್ ಡ್ಯಾನ್ಸ್ ಎಲ್ಲ ಆಗಾಕೈತವಲ್ಲ. ಏ ಇಲ್ಲಿ ಗಿಡ ಇಲ್ಲ ಬಾ ಇಲ್ಲಿ,
ಬೇಡ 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 ಬಾ, ಬೇಡ ಬಾ, ಬೇಡ ಬೇಡ ಬೇಡ.
ಹೋಗೋಣ ಬೇಡ.
ಇರ್ಕನಕ್ಕೇನ
ಏ ಇಲ್ಲೇ ಬಾ, ಇಲ್ಲೇ ಬಾ, ಹೋಗಂಬ.
ಲೇ, ಇರ್ಕನಕ್ಕೇನಿಲ್ಲ ಬಸವ. ಲೇ ಬಾ ಬದ,
ಕೆ ಬಿ ಎಸ್ ಇಲ್ಲಿ ಮಾತ್ರ ಹಿಡ್ಕೊಳಕ್ಕೇನಿಲ್ಲ, ಬಟ್ ಹೋಗ್ಬೇಕು ಅಂತ ಐತೆ. ಗ್ರಿಪ್ ಇಲ್ಲ ಗುರು ಇಲ್ಲಿ ಹೋಗ್ಬೇಕಂದ್ರೆ.
ಲೇ ಬಸವ ಬೇಡ ಬಾ.
ಬೇಡ, ರಿಸ್ಕ್ ಏನಕ್ಕೆ. ಇದು ನಮ್ಮ ಅವ್ವ ನೋಡಿದ್ರೆ ಮತ್ತೆ ಸ್ಲಿಪ್ಪರ್ ತಗೊಳೋದು. ಇನ್ನ
ಈ ಕಡೆ ಬಾ, ಇಲ್ಲಿ ಇಳಿದು ಬಾ, ಇಳಿದು ಬಾ.
ನಡಿ ನಡಿ, ಈ ಕಡೆ ಹೇಳಿ ಇವಾಗ. ಗ್ರಿಪ್ ಇಲ್ಲ ಗುರು. ಹೂ ಜಸ್ಟ್ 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 ಸಖತ್ತಲ್ಲ ಇವೆಲ್ಲ. ಈ ಥರ ಎಲ್ಲ ಮರ ಇಲ್ಲ ಅಂದ್ರೆ ಹಂಗೆ ಹೋಗ್ಬಿಡ್ತೀವಿ ನಾವು. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಇನ್ನು ಎಷ್ಟೈತೆ ಹೇಳಿ ಹೇಳೋದು?
ಮುಗೀತ.
ಸ್ಟೆಪ್ಸ್ ಎಲ್ಲೈತೆ ಲಾಸ್ಟ್? ಓ ಇಲ್ಲೇ ಇರೋದು ಲಾಸ್ಟ್. ನಾವ್ ಎಕರೆ ಹಿಡ್ಕೊಂಬರಕ್ಕೆ ಆಂಟಿ ನಗ್ತವ್ರೆ. ಸೊ ಫೈನಲಿ ಟ್ರೆಕ್ಕಿಂಗ್ ಎಲ್ಲ ಕಂಪ್ಲೀಟ್. ಕೆ ಬಸ್ ಫೈನಲಿ ಟ್ರೆಕ್ಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಕೆಳಗಡೆ ಹೇಳಿದ್ವಿ ಸಾಕ.
ಐದು ನಿಮಿಷ ಇಲ್ಲ ಹೇಳ, ಐದು ನಿಮಿಷ.
ಹಾಂ ಹಾಂ ನೋಡು, ಸುಮ್ಮನೆ ಆ ಕಡೆ ಹೋಗಿದ್ರೆ ಬೆಸ್ ಫೈನಲಿ ಕೆಳಗಡೆ ಬಂದ್ವಿ, ನೋಡ್ಬೋದು. ಇದು ಆ್ಯಕ್ಚುಲಿ ರೋಡ್ಗೆ ರೋಡ್ನಲ್ಲಿ ಹೋಗೋಕ್ಕಿಂತ ಇದೇ ಚೆನ್ನಾಗೈತೆ, ಟ್ರೆಕ್ಕಿಂಗ್ ಮಾಡ್ಕೊಂಡು. ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತಂದು ಬರ್ಡ್ಸ್ ಆಗಿ ಸಾಂಗ್ ಕೇಳಕತ್ತೀವಿ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ. Bro bro bro. So okay base, ಇವಾಗ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡೋಣ. ಸೊ ಸಿವ್ ಸೂ ಸೂನ್ ಅಲ್ಲ, ಸಿವ್ ಲೇಟರ್. ಇವಾಗ ಕೆಳಗಡೆ ಹೋಗ್ತಿದ್ವಿ. ಇದು ಏನು ನೋಡ್ತಿದ್ದೀರಾ, ಇದು ಬಂದು ಕರೆಂಟ್ ಉತ್ಪಾದನಾ ಕೇಂದ್ರ. ಸೊ ಎಲೆಕ್ಟ್ರಿಕ್ನ ಕ್ರಿಯೇಟ್ ಮಾಡೋದು. ಓಕೆ, ಹೊಸಪೇಟೆಯಲ್ಲಿ ಇಷ್ಟು ಸಖತ್ತಾಗಿರೋ ಪ್ಲೇಸ್ ಅದ ಅಂತ ನನಗೆ ನಿಜ ಗೊತ್ತಿದ್ದಿಲ್ಲ. ಇದು ಫಸ್ಟ್ ಟೈಮ್ ಅಲ್ಲ, ಸೊ ನಂಗೆ ಗೊತ್ತಿಲ್ಲ ಇಷ್ಟೊಂದು ಚೆನ್ನಾಗಿರೋ ಪ್ಲೇಸ್ ಇದೆ ಅಂತ. ನಾನು ಈ ಥರ ಪ್ಲೇಸ್ಗೆಲ್ಲ ಬೇರೆ ಊರ ಕಡೆ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ನೋಡಿದರೆ ಹೊಸಪೇಟೆಲೇ ಎಂತೆಂಥ ದೊಡ್ಡ ದೊಡ್ಡ ಪ್ಲೇಸ್ ಅದಾವೆ, ಇಲ್ಲಿಗೆ ಬೇರೆ ಊರವರೆಲ್ಲ ಬರ್ತಾರೆ. ನಾವು ಹೊಸಪೇಟೆಲೇ ಇದ್ದು ಏನು ನೋಡಿಲ್ಲ ಅಂತ ಒಂಥರ ಏನೋ ಫೀಲ್ ಆಗುತ್ತೆ. ಬಟ್ ಇವಾಗ ಫೀಲೇ ಇಲ್ಲ. ಏನಕ್ಕಂದರೆ ಇಡೀ ಹೊಸಪೇಟೆನ ಎಕ್ಸ್ಪ್ಲೋರ್ ಮಾಡೋ ಡ್ರೀಮಲ್ಲಿದ್ದೀನಿ ಇವಾಗ ಮಾತ್ರ ನಾನು. ಯಾಕಂದರೆ ಅಷ್ಟು ಎಕ್ಸೈಟಲ್ಲಿ ಆ ಬೆಟ್ಟ ಎಲ್ಲ ಹತ್ತಿ ಟ್ರೆಕ್ಕಿಂಗ್ ಎಲ್ಲ ಮಾಡಿ ಈ ಪಾರ್ಕು ಈ ನೀರೆಲ್ಲ ನೋಡಿ ಅಷ್ಟು ಎಕ್ಸೈಟ್ಮೆಂಟ್ ಆಗಿದೆ ನಾನು. ಹೊಸಪೇಟೆಯಲ್ಲೇ ನೋಡೋ ಭಾಳ ಇದಾವೆ ಗುರು, ಸುಮ್ಮನೆ ಅಲ್ಲಲ್ಲಿ ಹೋಗೋದಲ್ಲ. ಫಸ್ಟು ನಮ್ಮಲ್ಲಿ ಏನಿದಾವೆ ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು, ಆಮೇಲೆ ನೆಕ್ಸ್ಟು ಹೋಗಬೇಕು. ಸೊ ಮುಂದೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. See you later. So K B S ಇದು ಸೊ ಕೆ ಬಿ ಎಸ್ ಏನಪ್ಪ ಅಂದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, because lengthy ಆಗೋದು ಬೇಡ. ಸೊ ಪಾರ್ಟ್ ತ್ರೀ ಆಗಿ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಪ್ಲೇ ಲಿಸ್ಟಲ್ಲಿ ಬಂದು ಚೆಕ್ ಮಾಡ್ಕೊಳ್ಳಿ. ಸೊ thanks for watching. ಯಾರ್ಯಾರು ನೋಡಿದ್ದೀರಾ love you so much. So part ಒನ್ಗಾಗಿ part ತ್ರೀಗಾಗಿ ಕಾಯ್ತಾ ಇರ್ರಿ. ಸೊ ನಾಳೆ ಅಪ್ಲೋಡ್ ಆಗುತ್ತೆ. ಬಾಯ್ ಬಾಯ್.